ಅಣ್ಣಯ್ಯ, ಏನು ಓದ್ತಿದ್ದೀರಾ?
ಹಾಂ, ನಾನು ಅರ್ಧ ಕಥಾನಕ ಅಂತ ಪುಸ್ತಕ ಓದ್ತಾ ಇದ್ದೀನಿ. ಇದ್ರ ವಿಶೇಷತೆ ಏನಂದರೆ, ಇದು ನಮ್ಮ ದೇಶದ ಮೊಟ್ಟ ಮೊದಲ ಆಟೋಬಯೋಗ್ರಫಿ, ಆತ್ಮಕಥನ. ಇದನ್ನು ಬನಾರಸಿ ದಾಸ್ ಅನ್ನೋ ವ್ಯಕ್ತಿ ಬರೀತಾನೆ. ಸುಮಾರು ಹದಿನೇಳನೇ ಶತಮಾನದಲ್ಲಿ ಇರ್ತಾನೆ ಈತ. ಜೈನ ಸಮುದಾಯಕ್ಕೆ ಸೇರಿದವನು. ಇಡೀ ತನ್ನ ಒಂದಷ್ಟು ಜೀವನವನ್ನು ಅವನು ಎಲ್ಲ ರೀತಿಯ ವೈಭೋಗಗಳಲ್ಲೇ ಕಳೆದು ಅದರಿಂದ ಬೇಸತ್ತು ಕೊನೆಗೆ ಧಾರ್ಮಿಕನಾಗಿ ಪರಿವರ್ತನೆಗೊಂಡಂತಹ ಒಬ್ಬ ವ್ಯಕ್ತಿಯ ಕಥೆ ಇದು, ಬನಾರಸಿ ದಾಸ್ ಅಂತ. ಈತ ಕೂಡ ಕಾಶಿನಲ್ಲಿ ಇದ್ದು ಬರ್ತಾನೆ. ಹಾಗಾಗಿ ಕಾಶಿನಲ್ಲೇ ಇದ್ನಲ್ಲ, ತುಂಬ ದಿನದಿಂದ ತಗೊಂಡಿದ್ದೆ, ಅದನ್ನು ಓದ್ತಾ ಕೂತಿದ್ದೀನಿ.
ಅಣ್ಣಯ್ಯ, ಆವಾಗಲೇ ಬುಕ್ ಬಗ್ಗೆ ಏನೋ ಹೇಳ್ತಾ ಇದ್ರಲ್ಲ.
ಹಾಂ, ಹೌದು. ಹಾಂ, ಇವನು ಬನಾರಸಿ ದಾಸ್ ಅಂತ.
ಹಾಂ.
ಈತ ಜೈನ ಧರ್ಮದಲ್ಲಿ ಶ್ರೀಮಾಲ ಅನ್ನೋ ವಂಶದಲ್ಲಿ ಹುಟ್ಟುತ್ತಾನೆ. ಚಿಕ್ಕ ವಯಸ್ಸಿಂದ ಅವನು ಒಬ್ಬ sufi ಸಂತನ ಸಹವಾಸ ಮಾಡಿ ಪ್ರೇಮ ಇಂಥದ್ರ ಬಗ್ಗೆನೇ ಹೆಚ್ಚು ಬರೀತಿರ್ತಾನೆ, ಓದ್ತಿರ್ತಾನೆ. ಅದಕ್ಕೆ ಸಂಬಂಧಪಟ್ಟಷ್ಟೇ ಅವನು ತಲ್ಲೀನಾಗಿರ್ತಾನೆ. ದುಡಿಮೆನೂ ಒಂದು ಒಂದು ತಕ್ಕಮಟ್ಟಿಗೆ ಬಿಟ್ಬಿಟ್ಟಿರ್ತಾನೆ. ಅದು ಬರೀ ಅವನು ಆ ಒಂದು ಉನ್ಮತ್ತ ಸ್ಥಿತಿಯಲ್ಲೇ, ಪ್ರೇಮದ ಉನ್ಮತ್ತ ಸ್ಥಿತಿಯಲ್ಲಿರ್ತಾನೆ. ಸೊ ವ್ಯಸನಗಳನ್ನ ಮಾಡ್ತಾ ಅವನು ತಲ್ಲೀನಾಗಿರ್ತಾನೆ. ಒಂದು ದಿನ ಅವನು ನವರಸ ಅಂತ ಒಂದು ಪುಸ್ತಕ ಬರೀತಾನೆ. ಅದು ಪ್ರೇಮದ ಬಗ್ಗೆನೇ ಆಗಿರುತ್ತೆ ಹೆಚ್ಚಾಗಿ. ಅದು ನೋಡಿ ಅವನಿಗೆ ಒಂಥರ ಮನಸ್ಸಿಗೆ ಬೇಜಾರಾಗತ್ತೆ. ಏನಿದು, ಬರೀ ನಾನು ಲೌಕಿಕವಾದದ್ದು ಮತ್ತೆ ಸುಖಭೋಗಗಳ ಬಗ್ಗೆನೇ ನಾನು ಹೆಚ್ಚಾಗಿ ಓದ್ತಿದ್ದೀನಲ್ಲ ಅಂತ ಬೇಸರ ಆಗಿ ಅವನು ಅದನ್ನ ನದಿಗೆ ಬಿಸಾಕ್ಬಿಡ್ತಾನೆ. ಗೆಳೆಯರಿಗೆಲ್ಲ ಆಶ್ಚರ್ಯ ಆಗತ್ತೆ, ಇಲ್ಲ ನಾನು ಬರೀ ಸುಖ ಸುಖಗಳ ಬಗ್ಗೆನೇ, ಲೌಕಿಕವಾದ ಬಗ್ಗೆನೇ ಹೇಳ್ತಾ ಇದ್ದೀನಿ, ಇನ್ನು ವ್ಯರ್ಥ ಇದು ಅಂತ ಪುಸ್ತ ತಾನು ಬರ್ದಿದ್ದ ಪುಸ್ತಕನೇ ಬಿಸಾಕ್ಬಿಡ್ತಾನೆ. ಈತ ಪಂಡಿತ ದೇವದತ್ತನವ್ರ ಹತ್ರ ಅಧ್ಯಯನ ಮಾಡ್ತಾರೆ. ಪುಸ್ತಕದಲ್ಲಿ ಹೇಳ್ತಾರೆ, ಇವರು ನಾಮಮಾಲ, ಅನೇಕಾರ್ಥ ಕೋಶ ಅನ್ನೋ ಗ್ರಂಥಗಳನ್ನ ಓದಿ ಆತ ವಿದ್ಯಾಭ್ಯಾಸನ ಪಡೆದಿರ್ತಾನೆ. ಆ ಆಧಾರದ ಮೇಲೆ ಆತ ಕವನಗಳನ್ನ ಬರೆಯೋದಕ್ಕೆ ಶುರು ಮಾಡೋದು. ಇಷ್ಟು ಈ ರೀತಿಯ ಲೋ ಜ್ಞಾನವನ್ನು ಪಡೆದು ನಂತರ ಈತ ಏನಾದ ಅನ್ನೋದೇ ಆಶ್ಚರ್ಯಕರವಾಗಿದೆ. ನಮಗೆ ಎಲ್ಲಂದ್ರಲ್ಲಿ ನಮಗೆ ಭಕ್ತಿ ನಂಬಿಕೆ ಎಲ್ಲ ಜಾಸ್ತಿ ನಮ್ಮ ದೇಶದಲ್ಲಿ ಯಾರಿಗೆ ಆದ್ರೂ. ಹೀಗೆ ಒಂದ್ಸಲಿ ಬನಾರಸಿ ದಾಸ್ಗೆ ಒಬ್ಬ ಸ್ವಾಮೀಜಿ ಸಿಗ್ತಾನೆ. ಅವನು ಗಾಜಿನಲ್ಲಿ ಮಾಡಿರೋ ಒಂದು ಶಂಕನ ಕೊಟ್ಟು ಇದೇ ಸದಾಶಿವ ಅಂತ ಹೇಳ್ಬಿಡ್ತಾನೆ. ಇದನ್ನ ಪೂಜೆ ಮಾಡು, ನಿನಗೆ ಅಷ್ಟೈಶ್ವರ್ಯ ಬರುತ್ತೆ, ಅದು ಇದು ಅಂತ. ವರ್ಷಾನುಗಟ್ಲೆ ಅದನ್ನ ಮಾಡ್ತಾ ಪಾಪ ಅವ್ನಿಗೇನು ಫಲ ಬರಲ್ಲ. ಕೊನೆಗೆ ಆ ಗಾಜನ್ನ ಬಿಸಾಕ್ಬಿಡ್ತಾನಂತೆ. ಪ್ರಸಂಗ ತುಂಬಾ ಇಷ್ಟ ಆಯ್ತದು. ಈತ ಎರಡು ಹೆಂಡತಿ ಸತ್ತೋಗ್ತಾರೆ, ಮಕ್ಳು ಸತ್ತೋಗ್ತಾರೆ, ಜೀವನ ಒಂಥರ ತುಂಬಾ ಕಷ್ಟಕರವಾದದ್ದು. ಮತ್ತೆ ಸಾಲ ಬಾಧೆಯಲ್ಲಿ ಮುಳುಗ್ತಾನೆ. ಒಂದು ಬಾರಿ ಕುಷ್ಠರೋಗ ಕೂಡ ಬಂದು ಹೋಗುತ್ತೆ ಚಿಕ್ಕ ವಯಸ್ಸಿಗೆ. ಎಲ್ಲಾ ಥರ ನೋವು ನಲಿವುಗಳನ್ನ ನೋಡಿರ್ತಾನೆ. ಜೀವನ ಒಂದ್ ರೀತಿ ತತ್ತರಿಸಿ ಹೋಗಿರುತ್ತೆ ಆ ವ್ಯಕ್ತಿಗೆ. ಆಗ ಅರಥಮಲ ಡೋರಾ ಅನ್ನೋ ಒಬ್ಬ ಮುನಿಗಳು ಸಿಗ್ತಾರೆ, ಜೈನ ಮುನಿಗಳು. He's coming back to the roots ಈಗ. ಸೊ ಮತ್ತೆ ಅವನ ಜೈನ ಧರ್ಮದ ಕಡೆಗೆ ಅವನು ಒಲವು ತೋರಿಸ್ತಾನೆ. ಆ ಈ ಮುನಿ ಏನ್ ಮಾಡ್ತಾರೆ, ಅವರೊಂದು ಪುಸ್ತಕ ಕೊಡ್ತಾರೆ, ಗ್ರಂಥ.
ಸಮಯಸಾರ ನಾಟಕ ಅನ್ನೋ ಒಂದು ಗ್ರಂಥವನ್ನ ಕೊಡ್ತಾರಂತೆ. ಆ ಗ್ರಂಥವನ್ನ ಓದಿ ಆತ ಪೂರ್ತಿ ಜೈನ ಧರ್ಮದ ಒಳಾರ್ಥವನ್ನ ತಿಳಿದು ಪೂರ್ಣವಾಗಿ ಲೌಕಿಕವನ್ನೆಲ್ಲವನ್ನ ತೊರೆದವನು ಜೈನ ಧರ್ಮದ ಒಳಾರ್ಥವನ್ನ ತಿಳಿಯೋದಕ್ಕೆ ಮತ್ತೆ ಗ್ರಂಥಗಳ ಅಧ್ಯಯನಕ್ಕೆ ತೊಡಗ್ತಾ ಹೋಗ್ತಾನೆ. ಈ ಈ ಮನುಷ್ಯ ಬನಾರಸಿ ದಾಸ್ ಅದ್ಭುತವಾಗಿ ಕೃತಿಗಳನ್ನ ತನ್ನ ಜೀವನದಲ್ಲಿ ರಚನೆ ಮಾಡ್ತಾನೆ. ಆ ಪಟ್ಟಿ ಹೀಗಿದೆ: ಜ್ಞಾನ ಪೀಚಿ ಜ್ಞಾನಪಚೀಸಿ, ಧ್ಯಾನ ಬತ್ತೀಸಿ, ಆಧ್ಯಾತ್ಮಿಕ ಗೀತ, ಶಿವಮಂದಿರ, ಕಬ್ಬಿತ, ಸೂಕ್ತಿ ಮುಕ್ತಾವಲಿ, ಪೈಡಿ, ಹೀಗೆ ಹಲವಾರು ಗ್ರಂಥಗಳನ್ನ ಈತ ರಚನೆ ಮಾಡಿದ್ದಾನೆ. ನಮ್ಮ ದೇಶದ ಮೊಟ್ಟ ಮೊದಲ ಆತ್ಮ ಆತ್ಮಕಥನ ಆಟೋಬಯೋಗ್ರಫಿ ಈತ ಬರೆದಿರೋದು. ಇದನ್ನ ಕನ್ನಡಕ್ಕೆ ಎಂ ಉಷಾ ಅನ್ನೋರು ಅನುವಾದ ಮಾಡಿದ್ದಾರೆ. ಇಂತಹ ಪ್ರಯತ್ನಗಳು ಅನುವಾದದಲ್ಲೂ ಆಗ್ಬೇಕು, ಮತ್ತೆ ಅದನ್ನ ನಾವು ಓದ್ಲೋ ಓದ್ಲಬೇಕು ಅನ್ನೋದು ನನ್ನ ಒಂದು ಅನಿಸಿಕೆ. ಇದು ಬರೀ ಆಟೋಬಯೋಗ್ರಫಿ ಆಗಿದ್ದಿದ್ರೆ ಅದಷ್ಟು ಮಹತ್ವ ಪಡೀತಿರ್ಲಿಲ್ಲ ಅನ್ಸ್ಬಿಡುತ್ತೆ ನನಗೆ. ಒಬ್ಬ ಒಂದು ಧರ್ಮಕ್ಕೆ ಸೀಮಿತವಾಗಿ ಧರ್ಮ ಒಂದು ಧರ್ಮದಲ್ಲಿ ಹುಟ್ಟಿ ಅದನ್ನ ಪ್ರಶ್ನೆ ಮಾಡ್ತಾ ಆ ತನ್ನದೇ ದಾರಿಯಲ್ಲಿ ಎಲ್ಲ ಧರ್ಮಗಳನ್ನು ಅವನು ಎಕ್ಸ್ಪ್ಲೋರ್ ಮಾಡಿಕೊಂಡು ಕೊನೆಗೆ ಸ್ವಧರ್ಮವನ್ನ ಕಂಡುಕೊಂಡು ಆ ಸ್ವಧರ್ಮದಲ್ಲೇ ಒಂದು ಸರಿಯಾದ ಗುರು ಸಿಕ್ಕ ತಕ್ಷಣ ಅವನು ತನ್ನ ಒಂದು ಕ್ಷಣವೂ ವ್ಯರ್ಥ ಮಾಡದೆ ಆತ್ಮದ ಉನ್ನತಿಗೆ ಕೆಲಸ ಮಾಡ್ಕೊಂಡು ಹೋಗ್ತಾ ತನ್ನ ಅರ್ಧ ಅರ್ಧ ಕಥನಕ ಅವನ ಐವತ್ತೈದು ಐವತ್ತೈದು ವರ್ಷದವರೆಗೂ ಏನ್ ನಡೀತು ಅಂತ ತನ್ನ ಈ ಕಥನದಲ್ಲಿ ಹೇಳ್ಕೊತಾನೆ. ಏನೂ ಮುಚ್ಚುಮರೆಯಿಲ್ಲದೆ ತಾನು ಹೇಗೆ ಬದುಕೋದ್ನೋ ಹಾಗೆ ಹೇಳ್ಕೊಳ್ತಾ ಇನ್ನೊಬ್ರಿಗೆ ಪಾಠ ಆಗ್ಲಿ, ಯಾವ ರೀತಿ ಒಬ್ಬ ವ್ಯಕ್ತಿ ಎಲ್ಲ ತಳಮಳಗಳನ್ನು ಅನುಭವಿಸ್ತಾ ಕೊನೆಗೆ ತನ್ನ ಮೂಲ ಉದ್ದೇಶ ಪ್ರೇಯಸ್ಸನ್ನ ಬಿಟ್ಟು ಶ್ರೇಯಸ್ಸು ಕಡೆಗೆ ಹೋಗುವಂತಹ ಮೂಲ ಉದ್ದೇಶ ಏನಿದೆ ಅದು ಅವನು ಎಲ್ಲೂ ಎಡವದೆಯೇ ಮುಂದೆ ನಡೆದು ಹೋದ ಪರಿ ಏನಿದೆ ಅದು ಎಲ್ರಿಗೂ ಮಾರ್ಗದರ್ಶನ ಆಗತ್ತೆ ಅನ್ನೋದು ನನ್ನ ಅಭಿಪ್ರಾಯ ಆಗಿದೆ. ಬನಾರಸಿ ದಾಸು ತನ್ನ ಅರ್ಧ ಕಥಾನಕದಲ್ಲಿ ಕೊನೆ ಕೊನೆಯಲ್ಲಿ ಸಾಲುಗಳು ಹೇಳ್ತಾನೆ, ಬನಾರಸಿ ಈಗ ತನ್ನ ಬಗ್ಗೆ ಹೇಳಬಹುದಾದ್ದನ್ನೆಲ್ಲ ಹೇಳಿ ಮುಗಿಸಿದ್ದಾನೆ. ಆದರೂ ಅವನು ಹೇಳಿದ್ದೆಲ್ಲ ಬಹುಪಾಲು ಕಣ್ಕಾಣುವ ನಡತೆ ಮತ್ತು ಕ್ರಿಯೆಗಳಿಗೆ ಸಂಬಂಧಪಟ್ಟಿತ್ತು. ಅರ್ಥಾತ್ ಯಾರು ಬೇಕಾದರೂ ಗುರುತಿಸ ಗುರುತಿಸಬಹುದಾದ್ದು, ಕಂಡುಕೊಳ್ಳಬಹುದಾದ್ದು. ಆದರೆ ಮನುಷ್ಯನ ಜೀವನದಲ್ಲಿ ಕಣ್ಣಿಗೆ ಕಾಣಲಾರದ ಸೂಕ್ಷ್ಮ ಸಂಗತಿಗಳು ತುಂಬಾ ಇರುತ್ತವೆ. ಇವುಗಳನ್ನು ದೇವರು ಮಾತ್ರ ಕಾಣಬಲ್ಲ ಅಂತಾನೆ. ಅಂದ್ರೆ ನಾ ಈಗೇನ್ ಬರ್ದಿದ್ದೀನಿ ಅದು ನನಗ್ ಮಾತ್ರ ಎಲ್ರಿಗೂ ಕಾಣಿಸಂತದ್ದೇ. ಆದ್ರೆ ಆ ಜರ್ನಿ, ಆ ಪ್ರಯಾಣದಲ್ಲಿ ಆಗುವಂತಹ ಅವನಲ್ಲಿ ಪ್ರಭಾವಗಳು, ಪರಿಣಾಮಗಳು, ಪರಿವರ್ತನೆಗಳು ನಮಗೆ ಕಾಣದೇ ಇಲ್ಲ. ಅದು ಭಗವಂತನಿಗೆ ಮಾತ್ರ ಗೊತ್ತು ಅಂತ ಅವನು ಹೇಳ್ಬಿಡ್ತಾನೆ. ನಮಗೆ ಜೀವನ ಈ ಹೊರ ಹರಿವಿದೆಯಲ್ಲ, ಇದು ಒಂದು ರೀತಿಯ ಒಂದು ಕಾಣುವಿಕೆ. ಆದರೆ ಒಳಗಿನ ಹರಿವು, ಅದು ಒಳಗಿನ ಗಂಗೆ ಯಾರಿಗೂ ಕಾಣದೇ ಇಲ್ಲ. ಅದನ್ನ ಅದ್ಭುತವಾಗಿ ಅವನು ಕಟ್ಕೊಡ್ತಾನೆ. ಎಷ್ಟಾಗತ್ತೋ ಅಷ್ಟು ಆನೆಸ್ಟ್ ಆಗಿ ನಾನು ಬರೆಯೋದಕ್ಕೆ ಪ್ರಯತ್ನ ಪಟ್ಟಿದ್ದೀನಿ ಅಂತ ಹೇಳ್ತಾ, ನಾನು ತಪ್ಪು ಮಾಡಿದ್ದೀನಿ ನಿಜ, ನನ್ನಲ್ಲಿ ದೋಷಗಳಿದೆ, ಆದ್ರೆ ನನ್ನ ದೋಷಗಳನ್ನ ಮೀರೋದಕ್ಕೆ ಪ್ರಯತ್ನ ಪಟ್ಟೆ, ಯಾವ ರೀತಿ ಪ್ರಯತ್ನ ಪಟ್ಟೆ, ಇದರಿಂದ ಇದರಿಂದ ನನ್ನ ಜೀವನ ಯಾವ ರೀತಿ ಆಯ್ತು ಅಂತ ಬನಾರಸಿ ದಾಸ್ ಹೇಳ್ತಾ ಇದ್ದಾನೆ. ಇದು ಪ್ರತಿಯೊಬ್ಬನಿಗೂ ಒಂದು ರೀತಿ ಪ್ರತಿಯೊಬ್ಬನು ಓದ್ಲೇಬೇಕಾದಂತಹ ಒಂದು ಬಯೋಗ್ರಫಿ ಅನ್ನೋದು ನನ್ನ ಅನಿಸಿಕೆ. ಮತ್ತು ಇಂಥ ಒಂದು ಅದ್ಭುತ ಕೃತಿಯನ್ನ, ಅರ್ಧ ಕಥಾನಕ ಅನ್ನುವಂಥ ಭಾರತದ ಮೊಟ್ಟ ಮೊದಲ ಆತ್ಮಕಥನವನ್ನ ಅನುವಾದ ಮಾಡಿಕೊಟ್ಟಂತ ಎಂ ಉಷಾ ಅವ್ರಿಗೂ ಧನ್ಯವಾದ ತಿಳಿಸ್ತಾ ಇದ್ದೀನಿ. ನಮಸ್ಕಾರ.